ನಮ್ಮ ಮಗುಗೆ ಜಾಸ್ತಿ ಕಿವಿ ಕೇಳ್ತಾ ಇಲ್ಲ, ಕಿವಿ ಕೇಳೋ ಥರ ಏನಾದರೂ ಟ್ರೀಟ್ಮೆಂಟ್ ಇದೆಯಾ ಅಂತ ಕೇಳ್ತಾರೆ. ಕಲರ್ ಥೆರಪಿನಲ್ಲಿ ಕಿವಿ ಕೇಳದೇ ಇರೋದಕ್ಕೂ ಕೂಡ ಏನಾದ್ರು ಇದೆಯಾ ಅಂತ.
ಇದೆ. ಎಲ್ಲ ಸೆನ್ಸರಿ ಆರ್ಗನ್ನ ಸ್ಟ್ರೆಂಥನ್ ಮಾಡ್ತಕ್ಕಂಥ ಕಲರು ಆರೆಂಜು.
ಹ್ಞೂ
ಇದನ್ನು ಕಿವಿ ರಿಫ್ಲೆಕ್ಸ್ಗೆ ಹಾಕಿದರೆ ಸಾಕು.
ಹ್ಞೂ
ಇದು ಇದು ತಲೆ ಭಾಗ ಅಲ್ವಾ, ಇದು ಕಿವಿ, ಇದು ಬಲಗಿವಿ, ಇದು ಎಡಗಿವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಆರೆಂಜ್ ಕಲರ್ ಹಾಕಿದರೆ ಸಾಕು. ಈ ಥರ
ಅಷ್ಟೇನಾ?
ಇಷ್ಟೇ.
ಹಾಂ
ವಾರಕ್ಕೆ ಒಂದು ಎರಡು ಮೂರು ದಿವಸ ಹಾಕಬೇಕು. ಈ ಥರ ಒಂದು ಮೂರು ನಾಲ್ಕು ವಾರ ಮಾಡ್ತಾ ಬಂದರೆ ಅವರು ಇಯರ್ ಸೆನ್ಸಿಟಿವಿಟಿ ಇಂಪ್ರೂವ್ ಆಗುತ್ತೆ.
ಹಾಂ ಹಾಂ ನನಗೆ ಒಬ್ಬರು ಕೇಳ್ತಾ ಇದ್ದಾರೆ ಆ್ಯಕ್ಚುಲಿ, ಚಾನಲ್ಲೇ ಡೈಲಿ ಈ ಥರ ಕಾರ್ಯಕ್ರಮಗಳು ಮಾಡ್ತಿರ್ತಿರಲ್ಲ, ಹಂಗಾರೆ ಎಲ್ಲ ಹಾಸ್ಪಿಟ್ಲ್ಗಳು ಮುಚ್ಚಿಸ್ಬಿಡೋಣವಾ, ಅವಾಗ ಅಲ್ಲೇ ಕಳಿಸ್ಬಿಡೋಣವಾ ಅಂತ. ಅಂದರೆ ಅವ್ರ ಮಾತು ವೈಖರಿನೇ ಬೇರೆ ಥರ ಇತ್ತು. ಜನ ಇಷ್ಟಪಡ್ತಿದ್ದಾರೆ, ನಾನು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀನಿ, ಸೊ ಸಾವಿರಾರು ವೀಡಿಯೋಗಳಿಗೆ ಮಾಡಿದ್ದೀನಿ, ಅದ್ರಲ್ಲಿ ಇದು ಕೂಡ ಒಂದು ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಮುಚ್ಚಿಸ್ಬಿಡ್ತಾರೆ ಅದು ಸ್ವರಾಜ್ ಅವರು, ಇಷ್ಟೊಂದು ಎಲ್ಲ ಕಾಯಿಲೆಗೂ ನನ್ನ ಹತ್ರ ಇದೆ ಅಂತ ಹೇಳಿದ್ರೆ.
ಇಲ್ಲಿವರೆಗೂ ಅಲ್ಲ, ಮುಚ್ಚುತ್ತಾರೆ ಬಿಡ್ತಾರೆ ನನಗೆ ಗೊತ್ತಿಲ್ಲ. ಇಲ್ಲಿವರೆಗೂ ನನ್ನ ಯಾರು ಹುಡ್ಕೊಂಬಂದಿದ್ದಾರೆ ಅವರು ಡಾಕ್ಟ್ರ್ ತಗ ಹೋಗೋದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕಮ್ಮಿ ಮಾಡಿದ್ದಾರೆ.
ಹ್ಞೂ ಕಮ್ಮಿ ಮಾಡಿದ್ದಾರೆ. ಹ್ಞೂ
ಕಮ್ಮಿ ಅಂದರೆ ಅಂತಿಂತ ಕಮ್ಮಿ ಅಲ್ಲ, ನೈಂಟಿ ಪರ್ಸೆಂಟ್ ಕಮ್ಮಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಅವ್ರು ಹೇಳಿ.
ಇದು ನಾನು ಹೇಳ್ತಾ ಇಲ್ಲ, ನಮ್ಮ ಬಸವ ಅಕಾಡೆಮಿ ಯೂಟ್ಯೂಬಿಗೆ ಹೋಗಿ ಅಲ್ಲಿ ವ್ಯೂವರ್ಸ್ ಇದೆ, ಗೂಗಲ್ ರಿವ್ಯೂಸ್ ನೋಡಿ. ಓಕೆ, ಯಾರನ್ನು ಒಂದು ಎರಡು ಬರ್ಸ್ಬೋದು, ಸಾವಿರ ಬರ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ ಕರೆಕ್ಟ್ Correct correct.
Okay, I am doing finally very simple.
ಹ್ಞೂ ಹ್ಞೂ.
ನಾನು ಹೇಳಿದ್ದು ವರ್ಕ್ ಆಗಿಲ್ಲ ಅಂದರೆ ಬಿಟ್ಟಾಕಿ.